ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಂ, ಇವತ್ತು ನಾನು ಬೆಳಗ್ಗೆ ಎದ್ದೇ ಮಾಡ್ತಾಯಿದ್ದೀನಿ. ಸಂಡೇನೇ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಹಾಗೆ ಹಾಕೋದು. ಮೊಬೈಲ್ ಫುಲ್ಲು ಫುಲ್ ಓವರ್ ಹೀಟ್ ಆಗಿಬಿಟ್ಟು ಬ್ಲಾಸ್ಟ್ ಆಗೋ ಮೂಮೆಂಟ್ ಇತ್ತು ಫ್ರೆಂಡ್ಸ್. ಆ ರೀತಿ ಆಗಿಬಿಟ್ಟಿತ್ತು. ಯಾಕೆ ಏನು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಆದಷ್ಟು ನಿಮ್ಮ ಮನೇಲಿ ಮಕ್ಕಳಿದ್ರೆ, ಪುಟ್ ಪುಟಾಣಿ ಮಕ್ಕಳಿದ್ರೆ ದಯವಿಟ್ಟು ಆದಷ್ಟು ಮೊಬೈಲ್ ಕೊಡೋದನ್ನು ಅವಾಯ್ಡ್ ಮಾಡಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಮೊಬೈಲ್ ಕೊಡಲೇಬೇಡಿ. ಮತ್ತು ಮಕ್ಕಳು ಊಟ ಮಾಡ್ತಾಯಿಲ್ಲ, ಹಠ ಮಾಡ್ತಾ ಇದ್ದಾರೆ, ನಮಗೆ ಸ್ವಲ್ಪ ರೆಸ್ಟ್ ಕೊಡ್ತಾಯಿಲ್ಲ, ಮಕ್ಕಳು ಕಿರಿಕಿರಿ ಹಠ ಮಾಡ್ತಾ ಇದ್ದಾರೆ ಅಂತ ನೀವು ಮೊಬೈಲ್ ಕೊಡ್ತಾ ಇರ್ತೀರ. ದಯವಿಟ್ಟು ಇವಾಗಲೇ ಹೇಳ್ತೀನಿ, ನನ್ನ ಮಗಳಿಗೆ ಏನಾಗ್ತಿತ್ತು ಅಂತಲೂ ಸಹಿತ ಮುಂದೆ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನೀವು ನಿಮಗೇನೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಸಹಿತ ಮೊಬೈಲು ಜಾಸ್ತಿ ಹೊತ್ತು ಕೊಡಬೇಡಿ. ಮೊಬೈಲ್ ಇಟ್ಕೊಂಡು ಇಟ್ಕೊಂಡು ಮಕ್ಕಳಿಗೆ ತುಂಬ ರೂಢಿಯಾಗಿದೆ ಅನ್ನೋದಾದರೆ ಸ್ವಲ್ಪ ಹೊತ್ತು ಒಂದು 5 ನಿಮಿಷ 10 ನಿಮಿಷ ಕೊಡಿ, ಜಾಸ್ತಿ ಹೊತ್ತಂತೂ ಕೊಡೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಹೇಳ್ತಾ ಇದ್ದೀನಿ. ಇವತ್ತು ಇಷ್ಟು ದಿನ ವಿಡಿಯೋ ಮಾಡೋದಕ್ಕೆ ಕಾರಣ ಇದೆ ಅಂತಲೇ ಹೇಳ್ಬೋದು. ನನ್ನ ಮೊಬೈಲು ತುಂಬ ಓವರ್ ಹೀಟಾಗಿ ಬ್ಲಾಸ್ಟ್ ಆಗೋ ಮೂಮೆಂಟ್ ಇತ್ತು. ಹೇಗೋ ಸದ್ಯ ಏನೂ ಆಗಿಲ್ಲ, ಏನೂ ತೊಂದರೆ ಆಗಿಲ್ಲ. ರೆಡಿ ಮಾಡಿಸೋದಕ್ಕೆ ಫುಲ್ಲು ಸ್ವಿಚ್ ಆಫ್ ಆಯಿತು. ಇದ್ದಕ್ಕಿದ್ದಂಗೆ ಸ್ವಿಚ್ ಆಫ್ ಆಗಿ ಓವರ್ ಹೀಟ್ ಆಗಿಬಿಟ್ಟು ರಾತ್ರಿ ರಾತ್ರಿನೇ ಮನೆಯವರೆಲ್ಲರೂ ಸಹಿತ ಭಯ. ಅದು ಬೇರೆ ರಂಗ ಬೇರೆ ಇರಲಿಲ್ಲ, ಊರಲ್ಲಿದ್ದ. ರಾತ್ರಿ ರಾತ್ರಿ ಎಲ್ಲರೂ ಭಯ ಭಯ ಬೀಳ್ಕೊಂಡು ಎಲ್ಲ ಹಾಗೆ ಮಲ್ಕೊಳ್ದಂಗೆ ಮೊಬೈಲ್ ಏನಾಗುತ್ತೆ ಏನೋ ಅಂತ ರಾತ್ರಿ 3 ಗಂಟೆವರೆಗೂ ಎಲ್ಲರೂ ಎದ್ದಿರೋದು ಸಹಿತ ಇದೆ ಫ್ರೆಂಡ್ಸ್. ಆ ಥರ ಪರಿಸ್ಥಿತಿಲಿ ಬಂದಿತ್ತು ನಮ್ಮ ಮನೇಲಿ. ಆಮೇಲೆ ರಂಗ ಬಂದಮೇಲೆ ಮೊಬೈಲೆಲ್ಲ ರೆಡಿ ಮಾಡಿಸೋದಕ್ಕೆ ಕೊಟ್ಟು ಇವಾಗ ಮೊಬೈಲ್ ರೆಡಿಯಾಗಿ ವಿಡಿಯೋ ಇದರಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ಸದ್ಯಕ್ಕಂತೂ ಏನೂ ಆಗಿಲ್ಲ. ಆದರೆ ಏನಾಗಿತ್ತು ಅಂತ ಹೇಳ್ತೀನಿ ಫ್ರೆಂಡ್ಸ್. ಆ ಇಶ್ಯೂ ಹಾಗೆ ಮಲ್ಕೋಬೇಕಾದ್ರೆ ಅವಳಿಗೆ ಸ್ವಲ್ಪ ಹೊತ್ತು ಮೊಬೈಲ್ ಕೊಡಬೇಕು. ನಾನು ಜಾಸ್ತಿ ಮೊಬೈಲ್ ಕೊಡೋದಿಲ್ಲ. ಪಾಪು ನಮ್ಮ ಡೋರ ಅಳ್ತಿದ್ಲಲ್ಲ ಅಂತ ಹೇಳ್ಬಿಟ್ಟು ಅವಳನ್ನೂ ಸಮಾಧಾನ ಮಾಡಬೇಕು. ಅವಳು ಯಾರ ಜೊತೆನೂ ಮಲ್ಕೊಳ್ಳೋದಿಲ್ಲ, ನನ್ನ ಜೊತೆ ಇಲ್ಲ ಅವ್ರ ಪಪ್ಪನ ಜೊತೆ ಇಬ್ಬರ ಹತ್ರನೇ ಮಲ್ಕೊಳ್ಳೋದು. ಸ್ವಲ್ಪ ಮೊಬೈಲ್ ಇಟ್ಕೊಂಡು ಮಲ್ಕೋತಾಳಲ್ಲ ಅಂತ ಒಂದು 5 ನಿಮಿಷ ಮೊಬೈಲ್ ಕೊಡ್ತಾಯಿದ್ದೆ. ಅವಳು ಸ್ಕ್ರೋಲ್ ಮಾಡ್ತಾ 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 ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಇದ್ದಕ್ಕಿದ್ದಂಗೆ ಮೊಬೈಲ್ ಹೀಟ್ ಆಗಿಬಿಟ್ಟಿದೆ. ಹೀಟಾಗಿದೆ ಅಂದರೆ ಮಾಮೂಲಿ ಮೊಬೈಲ್ ಹೀಟ್ ಆಗ್ತಾವಲ್ವ, ಆ ಥರ ಹೀಟಾಗಿಲ್ಲ, ಕೈಲೇ ಮುಟ್ಟೋದಕ್ಕಾಗ್ತಾಯಿಲ್ಲ, ಅಷ್ಟು ಹೀಟಾಗಿದೆ. ಅವಳಿಗೆ ನಿದ್ದೆಗಣ್ಣಲ್ಲಿ ಗೊತ್ತಾಗ್ತಿಲ್ಲ, ಹಾಗೇ ನೋಡ್ತಾ ಇದ್ದಾಳೆ. ಚೋಟ ಭೀಮು ಅದು ಇದು ಏನೋ ಏನು ಬೇಕಾದ ಅವಳದು ಶಾರ್ಟ್ ವಿಡಿಯೋ ಜಾಸ್ತಿ ನೋಡ್ತಾಳೆ, ಲೆಂತಿ ವಿಡಿಯೋ ನೋಡಲ್ಲ. ಅದು ಇದು ಏನಾರು ಇಂಗ್ಲೀಷಲ್ಲಿ ಹಿಂದಿಲಿ ಏನಾರು ಹೇಳ್ತಾ ಇರ್ತಾರಲ್ವ ಕಾಮಿಡಿ ಮಾಡ್ಕೊಂಡು, ಅದೆಲ್ಲ ಶಾರ್ಟ್ ವಿಡಿಯೋಸ್ ತುಂಬ ಚೆನ್ನಾಗಿ ಜಾಸ್ತಿ ನೋಡ್ತಾ ಇರ್ತಾಳೆ. ಅದು ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಅವಳಿಗೆ ಹೆವಿ ಹೀಟಾಗಿದೆ. ಅದು ಕಣ್ಣಿಗೆ ಅವಳಿಗೆ ಗೊತ್ತಾಗ್ತಾನೇ ಇಲ್ಲ ಹೀಟಾಗಿದೆ ಏನೋ ಅಂತ. ಪಾಪ ಅವಳಿಗೆ ನಿದ್ದೆಗಣ್ಣಲ್ಲಿ ಗೊತ್ತಾಗ್ತಿರೋದಿಲ್ಲ ಅಲ್ವಾ. ಆಮೇಲೆ ಇದ್ದಕ್ಕಿದ್ದಂಗೆ ಸ್ವಿಚ್ ಆಫ್ ಆಯಿತು, ಸಡನ್ನಾಗಿ ಸ್ವಿಚ್ ಆಫ್ ಆಯಿತು. ನಾನೇನೋ ಅದ್ಮಿದ್ದಾಳೆ ಅಂತ ಅಂದ್ಕೊಂಡೆ, ಏನೂ ಅದ್ಮಿಲ್ಲ ಅವಳು, ಏನೂ ಮಾಡಿಲ್ಲ ಪಾಪ. ಓವರ್ ಹೀಟ್ ಆಗಿಬಿಟ್ಟು ಇದ್ದಕ್ಕಿದ್ದಂಗೆ ಸ್ವಿಚ್ ಆಫ್ ಆಗಿದೆ.
ಇದು ಚಾರ್ಜರು ಸಹಿತ 68% ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಮೊಬೈಲು ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಂಡು ನಾನು ನೈಟು ಎಡಿಟಿಂಗ್ ಮಾಡಿ ಬೆಳಗ್ಗೆ ಅಪ್ಲೋಡ್ ಮಾಡೋಣ ಅಂತ ಇದ್ದೆ. ಇದ್ದಕ್ಕಿದ್ದಂಗೆ ಸ್ವಿಚ್ ಆಫ್ ಆಯಿತು. ಆಮೇಲೆ ಸ್ವಿಚ್ ಆಫ್ ಆದಮೇಲೆ ಅವಳು ನಿದ್ದೆಗಣ್ಣಲ್ಲಿ ಸ್ವಲ್ಪ ಹೊತ್ತು ಆದಮೇಲೆ ಅಮ್ಮ ತಗೋ ಅಂತ ಕೊಡ್ತಾ ಇದ್ದಾಳೆ. ಸ್ವಲ್ಪ ಹೊತ್ತಂದರೆ ಒಂದು ಕಾಲು ಗಂಟೆ ಆದಮೇಲೆ ಕೊಡ್ತಾ ಇದ್ದಾಳೆ. ಅಲ್ಲಿವರೆಗೂ ಅವಳು ಹೊಟ್ಟೆ ಮೇಲೆ ಇಟ್ಕೊಂಡಿದ್ದಾಳೆ ಫ್ರೆಂಡ್ಸ್. ಆ ಒಂದು ಬಿಸಿ ಮೊಬೈಲ್ನ ಹೊಟ್ಟೆ ಮೇಲೆ ಇಟ್ಕೊಂಡಿದ್ದಾಳೆ. ಅದೇನಾದ್ರು ಬ್ಲಾಸ್ಟ್ ಆಗಿದ್ರೆ ನಮ್ಮ ಕತೆ ಯಪ್ಪ, ನೆನೆಸ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ. ಇವಾಗಲೂ ನನ್ನ ಎದೆ ಡಗ ಡಗ ಅಂತ ಇದೆ. ಹೊಟ್ಟೆ ಮೇಲೆ ಇಟ್ಕೊಂಡಿದ್ದಾಳೆ ಹಾಗೆ ನಿದ್ದೆಗಣ್ಣಲ್ಲೇ ಅಲ್ವಾ. ಆಮೇಲೆ ಕೊಡ್ತಾ ಇದ್ದಾಳೆ, ಅಮ್ಮಂಗೆ ಕೊಡಬೇಕು, ಮೊಬೈಲ್ ಬರ್ತಾಯಿಲ್ಲ, ಅಮ್ಮನ ಹತ್ರ ಮತ್ತೆ ಓಪನ್ ಮಾಡಿಸ್ಕೊಂಬಿಡೋಣ ಅಂತ ನಿದ್ದೆಗಣ್ಣಲ್ಲಿ ಅಮ್ಮ ಲಾಕಾಯ್ತು ಓಪನ್ ಮಾಡಿಕೊಡಮ್ಮ ಅಂತ ಕೊಟ್ಟಿದ್ದಾಳೆ ನನಗೆ. ಪಾಪು ಮಾಡಲ್ಲ ನಾನು ಹಾಗೆ ಈಗ ಬೇಡಮ್ಮ ನೀನು ಮಲ್ಕೊ, ನಾನು ಪಾಪು ಮಲಗಿಸ್ತಾ ಇದ್ದೀನಿ. ಡೋರ ಬೇರೆ ಒಂದು ಸೈಡ್ ಅಳ್ತಾ ಇದ್ಲು, ಅವಳನ್ನ ತಳ್ತಾ ಇದ್ದೆ, ಹಾಡು ಹೇಳ್ಕೊಂಡು ತಳ್ತಾ ಇದ್ದೆ. ಅವಳಿಗೆ ಡೋರ ಮಲ್ಕೋಬೇಕು ಅಂದರೆ ಅವಳಿಗೂ ಒಂದು ತೊಂದರೆ ಫ್ರೆಂಡ್ಸ್. ಸ್ವಲ್ಪ ಹಾಡು ಹೇಳಲೇಬೇಕು, ಒಂದು 5 ನಿಮಿಷನಾದರೂ ಹಾಡು ಹೇಳ್ಬಿಟ್ರೆ ಮಲ್ಕೊಂಬಿಡ್ತಾಳೆ. ಬರೀ ತೊಟ್ಲು ತೂಗಿದ್ರೆ ಆಗೋದಿಲ್ಲ, ಹಾಡು ಹೇಳಿದ್ರೆ ಸ್ವಲ್ಪ ಮಲ್ಕೊಂಬಿಡ್ತಾಳೆ. ಹಾಗೆ ಹಾಡು ಹೇಳಿಸಿ ಮಲಗ್ತಾ ಇದ್ದೆ. ಹಾಗಿರಲಿ ಅಂತ ನಾನು ಮಂಚದ ಮೇಲೆ ಹಾಗೆ ಇಟ್ಟಿದ್ದೆ. ಯಶು ಹಾಗೆ ಮಲ್ಕೊಂಬಿಟ್ಲು. ಆಮೇಲೆ ಪಾಪು ಮಲಗಿಸ್ದೆ, ಯಶುನು ಮಲ್ಕೊಂಡ್ಲು. ಆಮೇಲೆ ಸರಿ ಏನಾಗೈತೆ ಏನೋ ಅಂತ ಎದ್ದು ನೋಡೋ ಅಷ್ಟೊತ್ತಿಗೆ, ಮೊಬೈಲ್ ಎತ್ತಿ ನೋಡೋ ಅಷ್ಟೊತ್ತಿಗೆ ಮೊಬೈಲ್ ಇದ್ಕಿದ್ದಂಗೆ ಸಡನ್ನಾಗಿ ಜಾಸ್ತಿ ಬಿಸಿಯಾಗಿದೆ. ಆಗ್ಲಿಂದಲೂ ಬಿಸಿಯಾಗಿದೆ, ಆದರೆ ನನಗೆ ಗೊತ್ತಿಲ್ಲ. ಇದುವರೆಗೂ ಹತ್ತತ್ರ ಒಂದು ಅರ್ಧ ಗಂಟೆ ಮುಕ್ಕಾಲು ಅವರ್ ಆಗ್ತಾ ಬರ್ತಾಯಿದೆ. ಬಿಸಿ ತುಂಬ ಓವರ್ ಬಿಸಿ ಆಗ್ತಾನೆ ಐತೆ. ಬಿಸಿ ಆಗ್ತಿದೆಯಲ್ಲ ಅಂತ switch off switch on ಮಾಡಿ ನೋಡ್ತಾ ಇದ್ದೀನಿ. ಯಾವುದೂ ವರ್ಕ್ ಆಗ್ತಾಯಿಲ್ಲ. ಆನ್ ಮಾಡಿದ್ರು ಬರ್ತಾಯಿಲ್ಲ, ಆಫ್ ಮಾಡಿದ್ರು ಬರ್ತಾಯಿಲ್ಲ. ಯಾಕೆ ಈ ಥರ ಆಗ್ತಾಯಿದೆ? ಚಾರ್ಜರು ಗ್ಯಾಪ್ ನಿಸ್ಕೊಂಡೆ, ಚಾರ್ಜರ್ ಇತ್ತು 68% ಇದೆ. ಇವಳು ಅಷ್ಟೊತ್ತವರೆಗೂ ನೋಡಿದ್ರೆ ಸಹಿತ ಒಂದು 10% ಖಾಲಾಗಿರುತ್ತೆ, ಒಂದು 50% ಆದ್ರೂ ಇರಬೇಕಲ್ಲ ಅಂತ ನಾನು ಸ್ವಿಚ್ ಆನ್ ಮಾಡಿ ನೋಡ್ತಾ ಇದ್ದೀನಿ. ಸ್ವಿಚ್ ಆನ್ ಮಾಡೋದಕ್ಕೆ ಆಗ್ತಾಯಿಲ್ಲ, ತುಂಬ ಇನ್ನೂ ಓವರ್ ಬಿಸಿ ಆಗ್ತಾಯಿದೆ. ನಾನು ಒಂದು 2 ನಿಮಿಷ ಇಟ್ಕೊಂಡೆ, ಜಾಸ್ತಿ ಇಟ್ಕೊಂಡಿಲ್ಲ. ಬಿಸಿ ಆಯ್ತಲ್ಲ, ಸ್ವಲ್ಪ ಭಯ ಆಯಿತು. ಮೊನ್ನೆ ತಾನೇ ವಿಡಿಯೋದಲ್ಲೆಲ್ಲ ನೋಡಿ ಮೊಬೈಲ್ ಇಟ್ಕೊಂಡು ಓವರ್ ಹೀಟಾಗಿ ತುಂಬ ಬ್ಲಾಸ್ಟ್ ಆಗಿದ್ದು ಸಹಿತ ಇದೆ. ಕೈಯೆಲ್ಲ ತುಂಬ ಬ್ಲಾಸ್ಟಾಗಿ ಕೈಯೆಲ್ಲ ಇದಾಗಿಬಿಟ್ಟಿತ್ತು. ಅದು ಗ್ಯಾಪ್ನಿಸ್ಕೊಂಡು ನನಗೆ ಭಯ ಆಯಿತು. ಆಮೇಲೆ ನನಗೆ ಭಯ ಆಗಿ ಇಲ್ಲೇ ಒಂದು ಸ್ಟ್ಯಾಂಡ್ ಇದೆ, ನನ್ನ ಎದುರುಗಡೆ ಒಂದು ಸ್ಟ್ಯಾಂಡ್ ಇದೆ, ಫ್ಯಾನ್ ಇಡೋ ಸ್ಟ್ಯಾಂಡು, ವಿಡಿಯೋನೂ ಸಹಿತ ಅಲ್ಲೇ ಮಾಡೋದು. ಅದ್ರ ಮೇಲಿಟ್ಟೆ ಭಯ ಆಗಿ 12:30ಗೆ ರಂಗಂಗೆ ಕಾಲ್ ಮಾಡಿದೆ. ಊರಲ್ಲಿದ್ದೆ ಅಲ್ವಾ, ಕೀಪ್ಯಾಡಲ್ಲಿ ರಂಗಂಗೆ ಕಾಲ್ ಮಾಡಿದೆ. ಈ ಥರ ಮೊಬೈಲು ಸ್ವಿಚ್ ಆಫ್ ಆಗಿದೆ ಇದ್ದಕ್ಕಿದ್ದಂಗೆ, ಏನು ಹೊಡೆದಾಕಿಲ್ಲ, ಏನೂ ಮಾಡಿಲ್ಲ, ಇದ್ದಕ್ಕಿದ್ದಂಗೆ ಸ್ವಿಚ್ ಆಫ್ ಆಗಿದೆ, ಆದರೆ ಹೆವಿ ಹೀಟ್ ಆಗ್ತಾಯಿದೆ ಅಂತ. ಹೆವಿ ಹೀಟ್ ಆಗ್ತಿದೆಯಾ ಮಾಮೂಲಿ ಹೀಟ್ ಆಗ್ತಿದೆಯಾ ನೋಡಮ್ಮ ಅಂತ ಅಂದರು. ಇಲ್ಲ, ಒಂದು ಸರಿ ಹಳೆ ಮೊಬೈಲು ಇದೇ ಥರನೇ ಹೀಟಾಗಿ ಸ್ವಿಚ್ ಆಫ್ ಆಗಿತ್ತು, ಆ ಥರ ಹೀಟಾಗಿಲ್ಲ, ಅದಕ್ಕಿಂತ ಇನ್ನೂ ಜಾಸ್ತಿ ಹೀಟ್ ಆಗ್ತಿದೆ ಅಂತ ಅಂದೆ. ಅಷ್ಟೊಂದು ಹೀಟ್ ಆಗ್ತಿದೆಯಾ, ಯಾರ ಕೈಲಿ ಕೊಟ್ಟಿದ್ದೆ ಏನೋ ಎಲ್ಲ ಅಂತ ಕೇಳ್ದೆ. ನಾನು ಹಿಂಗೆ ಹಿಂಗೆ ಯಶು ನೋಡ್ತಾ ಇದ್ಲು, ಪಾಪ ಅವಳೇನು ಮಾಡಿಲ್ಲ, ಇದ್ಕಿದ್ದಂಗೆ ಸ್ವಿಚ್ ಆಫ್ ಆಯಿತು. ಆಮೇಲೆ ಅವಳು ಅರ್ಧ ಗಂಟೆ ಆದಮೇಲೆ ಅವಳು ಹೊಟ್ಟೆ ಮೇಲೆ ಇಟ್ಕೊಂಡಿದ್ಲು ಅಂತ ಹೇಳಿದೆ. ಆಮೇಲೆ ರಂಗ ಬೈತಾ ಇದ್ದೆ, ಮುಂಚೆಲಿ ನೋಡ್ಕೋಬೇಕಿಲ್ವಾ, ಮತ್ತು ಮಗುಗೆ ಈಗೀಗ ಏನಾದ್ರು ಓವರ್ ಹೀಟಾಗಿ ಏನಾದ್ರು ಆಗಿದ್ರೆ ಏನಮ್ಮ ಗತಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದ. ಆಯಿತು, ಯಶಿಗೇನು ಬೈಯೋದಕ್ಕೆ ಹೋಗಬೇಡ, ಹೋದ್ರೋಗ್ಲಿ ಮೊಬೈಲು, ಈಗ ಮೊಬೈಲ್ನ ಎತ್ತಿ ಒಂದು ಸೈಡಿಗೆ ಇಟ್ಬಿಡು, ನೀನು ಸ್ವಿಚ್ ಆಫ್ ಮಾಡೋದು ಚಾರ್ಜರ್ಗೆ ಹಾಕೋದು ಅದು ಯಾವುದು ಮಾಡೋದಕ್ಕೆ ಹೋಗಬೇಡ, ಎತ್ತಿ ಒಂದು ಸೈಡಿಗೆ ಎತ್ತಿಡು ಅಂತ ಹೇಳ್ದೆ. ನನಗೆ ತುಂಬ ಭಯ ಆಗಿ ಸೈಡಿಗೆ ಎತ್ತಿಟ್ಟೆ.
ನಮ್ಮ ಅಮ್ಮನ ಕರೆದೆ, ಎಷ್ಟು ಬಿಸಿ ಆಗ್ತಿದ್ದೆ ನೋಡಮ್ಮ ಅಂತ. ನಮ್ಮಮ್ಮನ ಪಾಪ ನಿದ್ಗಣ್ಣಲ್ಲಿ ಎದ್ದು ಬಂದು ನನಗೆ ಭಯ ಆ ಥರದ್ದೆಲ್ಲ. ಅಯ್ಯೋ ಹೌದು ಈ ಮೊಬೈಲ್ ಇಷ್ಟೊಂದು ಬಿಸಿ ಆಗ್ತಿದೆ ಏನು ಎತ್ತ ಅಂತ ಹೇಳಿರು. ಬ್ಲಾಸ್ಟ್ ಆಗುತ್ತೆ ಅಂತ, ಬ್ಲಾಸ್ಟು ಆ ಥರ ಆಗುತ್ತೆ ಅಂತ ಯಾವುದೂ ಗೊತ್ತಿಲ್ಲ ನಮ್ಮಮ್ಮಂಗೆ. ನಮ್ಮಮ್ಮನೂ ಸಹಿತ ಕೈಲಿ ಇಟ್ಕೊಂಡೇ ಕುಂತಿದ್ದಾರೆ. ಹೌದಾ ಮೊಬೈಲ್ ನೋಡು ಎಷ್ಟು ಬಿಸಿಯಾಗಿದೆ, ತಡಿ ನಾನು ತಣ್ಣಗೆ ಮಾಡಿಕೊಡ್ತೀನಿ ಅಂತ ಕೈಲೆಲ್ಲ ಇದು ಮಾಡಿಕೊಡ್ತಾ ಇದ್ದಾರೆ. ತಣ್ಣಗೆ ಆಗ್ತಾನೆ ಇಲ್ಲ, ಇನ್ನೂ ಜಾಸ್ತಿ ಬಿಸಿ ಆಗ್ತಿದೆಯಲ್ಲಮ್ಮ, ಚಾರ್ಜರ್ ಹಾಕು ಅಂತ ನಮ್ಮಮ್ಮ ಹೇಳ್ತಾ ಇದ್ದಾರೆ. ಅಯ್ಯೋ ಅಮ್ಮ ಆ ಥರ ಎಲ್ಲ ಹಾಕಂಗಿಲ್ಲ, ಬ್ಲಾಸ್ಟ್ ಆಗಿಬಿಡುತ್ತೆ ಅಂತ ಬಾಯಿ ತಪ್ಪಿ ಅಂದ್ಬಿಟ್ಟೆ ನಾನು. ಅಯ್ಯೋ ಹೌದಾ ಅಂತ ಹೇಳ್ಬಿಟ್ಟು ಅಮ್ಮನ ಭಯ ಬಿದ್ದು ನಾನು ಮತ್ತೆ ಅಮ್ಮನ ಹತ್ರ ಕೈಲಿ ಇಸ್ಕೊಂಡು, ಬೇಡ ಬಿಡಮ್ಮ ಯಾರು ಇಟ್ಕೊಳ್ಳೋದು, ಏನಾಗುತ್ತೆ ಏನೋ ನೋಡಿಬಿಡೋಣ ಅಂತ ಹೇಳ್ಬಿಟ್ಟು ಹಾಗೆ ಸ್ವಿಚ್ ಆಫ್ ಮಾಡಿದೆ. ಅದು ಏನು ಮಾಡೋದಕ್ಕೂ ಆಗ್ತಾಯಿಲ್ಲ, ತಣ್ಣಗಾಗೋದಕ್ಕೆ ಏನು ಮಾಡಬೇಕು ಅಂತ ನನ್ನ ಹತ್ರ ಐಡಿಯಾನೇ ಇಲ್ಲ. ರಂಗ ಹೇಳ್ಬಿಟ್ಟು ಮಲ್ಕೊಂಬಿಟ್ಟ ಅವನು. ಏನು ಮಾಡೋದು ಏನೋ ಅಂತ ಮೊಬೈಲ್ನೇ ಕಾಯ್ಕೊಂಡು 3 ಗಂಟೆ, ಬೆಳಗಿನ ಜಾವ 3 ಗಂಟೆವರೆಗೂ ನಾವು ಕಾಯ್ಕೊಂಡಿದ್ದೀವಿ ಫ್ರೆಂಡ್ಸ್. ಏಕೆಂದರೆ ಭಯ ನನಗೆ, ಮೊಬೈಲೆಲ್ಲ ನೋಡಿ ಬ್ಲಾಸ್ಟ್ ಆಗಿದೆ ಅಂತ ಒಂದು ಐದಾರು ಹತ್ರ ನೋಡಿದ್ದೀನಿ, ಈ ಥರ ಎಲ್ಲ ಬ್ಲಾಸ್ಟ್ ಆಗುತ್ತೆ ಅಂತ ಭಯ ಆಗಿತ್ತು. ಅದಕ್ಕೆ ನಾನು ಮೊಬೈಲನ್ನು ಇಲ್ಲಿಡೋ ಬದಲು ನಾನು ಹಾಲಲ್ಲಿ ಇಟ್ಬಿಟ್ಟೆ. ಹಾಲಲ್ಲಾದರೆ ಜಾಸ್ತಿ ಜನ ಇರೋಲ್ಲ, ನನ್ನ ತಮ್ಮ ಇರ್ತಾನೆ, ಅದು ಮೂಲೆಯಲ್ಲಿ ಇಡ್ತಾನೆ, ಈ ಸೈಡ್ ಮೂಲೆಯಲ್ಲಿ ಇಟ್ಬಿಟ್ಟಿದ್ದೀನಿ. ಬೆಳಗಿನ ಜಾವ 3 ಗಂಟೆವರೆಗೂ ನಿದ್ದೆ ಬಂದಿಲ್ಲ. ಹೇಗೋ ಮಲ್ಕೊಂಡು, ಹೇಗೋ ತಾನಾಗಿ ತಾನೇ ನಿದ್ದೆ ಬಂತು, ಎಲ್ಲ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ನೋಡಿದರೆ ತಣ್ಣಗಾಗ್ಬಿಟ್ಟಿತ್ತು ಸದ್ಯ. ಮೊಬೈಲ್ ಹೇಗಾದ್ರು ಹೋಗಲಿ, ಮೊಬೈಲು ಬ್ಲಾಸ್ಟ್ ಆಗಲಿಲ್ವಲ್ಲ ಅಂತ ಅದೊಂದೇ ಚಿಂತೆ ಇತ್ತು ಫ್ರೆಂಡ್ಸ್ ನಮ್ಗೆ. ಅದೇ ಮೊಬೈಲ್ ಏನಾದರೂ ಪರವಾಗಿಲ್ಲ, ಮಕ್ಕಳು ಮನೇಲಿ ಏನಾದ್ರು ಇದಾದರೆ ಎಲ್ಲ ಲೈಟಿಂಗ್ಸ್ ಎಲ್ಲ ಇದ್ದಾವೆ, ಗೀಜರು ಅದೆಲ್ಲ ಭಯ. ನನಗಂತೂ ತಲೆನೋವು ಬರ್ತಾಯಿತ್ತು, ಗ್ಯಾಸ್ ಬೇರೆ ಇತ್ತು, ಏನಾಗುತ್ತೆ ಏನೋ ಅಂತ ಅದು ಸಖತ್ತು ಹೆವಿ ಭಯ ಆಗ್ತಾಯಿತ್ತು. ಅದು ಯಶು ಹೊಟ್ಟೆ ಮೇಲೆ ಇಟ್ಕೊಂಡಿದ್ಲಲ್ವಾ, ಹೆವಿ ಬಿಸಿ ಆದ್ರೊಳಗೆ ಕಂಡಿಲ್ಲ. ಆಮೇಲೆ ನಿದ್ದೆಗಣ್ಣಲ್ಲಿ ಎದ್ದೆ, ಅಮ್ಮ ತಗೋ ಸ್ವಿಚ್ ಆಫ್ ಆಗೈತೆ ಆನ್ ಮಾಡಿಕೊಡಮ್ಮ ಮತ್ತೆ ನೋಡ್ತೀನಿ ಅಂತ ನಿದ್ದೆಗಣ್ಣಲ್ಲಿ ಕೇಳ್ತಾ ಇದ್ದಾಳೆ. ಅವಳಿಗೆ ನಿದ್ದೆ ಬಂದರೂ ಕೇಳ್ತಾ ಇರ್ತಾಳೆ. ಅದೊಂದು ರೂಢಿ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಅದು ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಮೊಬೈಲ್ ಕೊಡೋದಕ್ಕೆ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ತುಂಬ ರೂಢಿಯಾಗಿದ್ದಾರೆ ಅಂತಂದರೆ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ನೀವೇ ಆಟ ಆಡಿಸೋದಕ್ಕೆ ಟ್ರೈ ಮಾಡಿ, ಜಾಸ್ತಿ ಮಕ್ಳ ಹತ್ರ ಟೈಮ್ ಸ್ಪೆಂಡ್ ಮಾಡಿ, ಮಕ್ಕಳಿಂದ ಮೊಬೈಲನ್ನು ದೂರ ಇಡಿ. ಯಾವುದೇ ಎಲೆಕ್ಟ್ರಿಕಲ್ ಆ ಥರದ್ದೆಲ್ಲ ಕೊಡೋದಕ್ಕೆ ಹೋಗ್ಬೇಡಿ, ಯಾವ ಟೈಮಲ್ಲಿ ಹೇಗಾಗುತ್ತೋ ಗೊತ್ತೇ ಆಗೋದಿಲ್ಲ. ದಯವಿಟ್ಟು ಇದೊಂದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಏನಾದರೂ ಯಶು ಹೊಟ್ಟೆ ಮೇಲೆ ಇಟ್ಕೊಂಡು ಓವರ್ ಹೀಟಾಗಿ ಏನಾದ್ರು ಆಗಿದ್ರೆ ನಾನು ಇಮ್ಯಾಜಿನೇಷನ್ನು ಮಾಡ್ಕೋಬಾರ್ದು ಅಂತ ಅಂದ್ಕೊಳ್ತೀನಿ. ಅದರಿಂದಲೇ ತಲೆನೋವಿಂದ ಹೊರಗಡೆ ಬರೋದಕ್ಕೆ ಆಗ್ತಾ ತುಂಬ ಟೆನ್ಷನ್ ಆಗ್ತಾಯಿದೆ. ಮೊಬೈಲೇನೋ ರೆಡಿ ಆಯಿತು, ಮೊಬೈಲ್ ರೆಡಿ ಮಾಡಿಸ್ಕೊಟ್ಟಿದ್ದಾನೆ ಪಾಪ, ಯಾವುದಕ್ಕೂ ರಂಗ ಬೈಲಿಲ್ಲ. ಹೋದ್ರೋಗ್ಲಿ ಬಿಡಮ್ಮ, ಏನೂ ಆಗೋದಿಲ್ಲ ಪಾಪ, ಯಶುಗೆ ಏನು ಬೈಯೋದಕ್ಕೆ ಹೋಗ್ಬೇಡಿ, ಏನು ಮಾಡಬೇಡ, ಸರಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಸ್ಕೊಟ್ಟ. ನನ್ನದೇ ಹೊಸ ಮೊಬೈಲ್ ಐತಲ್ಲ, ಅದಕ್ಕೆಲ್ಲ ಹಾಕ್ಕೊಂಡು ನೀನೇ ಮಾಡು, ಹೊಸ ಮೊಬೈಲ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ. ಅದೇ ಹೊಸ ಮೊಬೈಲ್ ನನಗೆ ಅದೆಲ್ಲ ಹಾಕೊಳ್ಳೋದಕ್ಕೆ ತುಂಬ ಟೈಮ್ ಬೇಕು.
ಅದು ಯಾವುದು ರಿಸ್ಕ್ ಬೇಡ ಅಂತ ಹೇಳ್ಬಿಟ್ಟು ನನ್ನ ಮೊಬೈಲಲ್ಲೇ ಮಾಡ್ತೀನಿ ಅಂತ ಹೇಳಿ 2 ದಿನ ಆಯಿತು ರಿಪೇರಿ ಮಾಡಿಸೋದಕ್ಕೆ, 2 ದಿನ ಆಯಿತು. ಫೈನಲಾಗಿ ಮೊಬೈಲು ತೊಗೊಂಬಂದು ಕೊಟ್ಟಿದ್ದಾರೆ. ಓವರ್ ಹೀಟಾಗಿ ಅದು ಸ್ವಿಚ್ ಆಫ್ ಆಗಿದೆಯಂತೆ ಅವರು ಮೊಬೈಲಲ್ಲಿ ಅಂದರು. ಮತ್ತು ಚಾರ್ಜರ್ದು ಸ್ವಲ್ಪ ಪಿನ್ ಹೋಗಿತ್ತು. ಓವರ್ ಹೀಟಾಗಿ ಮೊಬೈಲು ತುಂಬ ಇದಾಗಿದೆ. ಇದ್ದಕ್ಕಿದ್ದಂಗೆ ಓವರ್ ಹೀಟ್ ಆಗಿದೆ. ಯಶುದು ಏನು ತಪ್ಪಿಲ್ಲ, ನಂದು ಏನು ತಪ್ಪಿಲ್ಲ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ. ದಯವಿಟ್ಟು ಇವಾಗಲೇ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಸಹಿತ ನಿಮ್ಮ ತುಂಬ ಸೋಂಬೇರಿತನ ಬಿಟ್ಬಿಟ್ಟು ನೀವು ಒಂಚೂರು ಮಕ್ಳ ಕಡೆ ಗಮನ ಕೊಡಿ. ಇವಾಗ ಏನೇ ಒಂಚೂರು ನೀವು ಕೆಲಸ ಮಾಡಿ ಫ್ರೀ ಇದ್ದಾಗ ಮೊಬೈಲ್ ನೋಡ್ತಾ ಇರ್ತೀರ, ಅದು ಯಾವುದು ಮಾಡೋದಕ್ಕೆ ಹೋಗ್ಬಿಡಿ. ಸ್ವಲ್ಪ ಹೊತ್ತು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಾನು ಯಾವುದೇ ಕಾರಣಕ್ಕೂ ಸಹಿತ ನಾನು ಮೊಬೈಲ್ ಕೊಡೋದಿಲ್ಲ ಆಯಿತಾ. ಏನೋ ಮೊನ್ನೆ ನಮ್ಮ ಪಾಪು ರಂಗ ಇಲ್ವಲ್ಲ, ನಮ್ಮ ಪಾಪು ಅಳ್ತಿಲ್ಲ ಅಂತ ಯಶುಗೆ ಕೊಟ್ಟೆ. ಆದರೆ ಒಂದು ಸೆಕೆಂಡಲ್ಲಿ ಏನಾಗುತ್ತೆ, ಯಾವ ಟೈಮಲ್ಲಿ ಏನೂ ಗೊತ್ತಾಗೋದಿಲ್ಲ. ದಯವಿಟ್ಟು ನಂದು ಒಂದು ರಿಕ್ವೆಸ್ಟ್, ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ, ಮಕ್ಕಳಿಗೆ ಆದಷ್ಟು ಮೊಬೈಲನ್ನು ಕೊಡೋದನ್ನು ಅವಾಯ್ಡ್ ಮಾಡಿ. ಮತ್ತು ಮೊಬೈಲ್ ಚಾರ್ಜರ್ ಬಾಯಿಗೆ ಹಾಕತ್ತಾ ಇರ್ತಾರೆ, ಆ ಸ್ವಿಚ್ ಆನ್ ಮಾಡೋದು, ಅದೇನಾರು ಆಗ್ಬಿಟ್ರೆ ಏನು ಗತಿ ಹೇಳಿ. ದಯವಿಟ್ಟು ಆ ಥರದ್ದು ಮೊಬೈಲ್ ಸ್ವಿಚ್ ಮೊಬೈಲ್ ಚಾರ್ಜರ್ ಇರುತ್ತೆ ನೋಡಿ, ಯಾವುದೇ ಕಾರಣಕ್ಕೂ ಮಕ್ಳ ಕಡೆಗೆ ಗಮನ ಹರಿಸಿ ನೋಡ್ಕೊಳ್ಳಿ, ಯಾವುದು ಬಾಯಲ್ಲಿ ಕಚ್ಚಿರೋ ಥರ ನೋಡ್ಕೊಳ್ಳಿ ಆಯಿತಾ. ಇಷ್ಟೇ ಹೇಳೋದಕ್ಕೆ ಬಂದಿದ್ದೆ ಫ್ರೆಂಡ್ಸ್. ಆ ವಿಡಿಯೋ ಇನ್ನೂ ಎಡಿಟಿಂಗ್ ಮಾಡೋದು ಜಾಸ್ತಿ ಇದೆ, ಹಳೆ ವಿಡಿಯೋ ಇದೆ, ಇದೊಂದು ಮಾಡಿಬಿಡೋಣ, ನಿಮಗೆ ಇಂಪಾರ್ಟೆಂಟ್ ವಿಡಿಯೋ ಮಾಡೋಣ ಅಂತ ಹೇಳಿದ್ದೀನಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್, ನಾಳೆ ಸಿಗ್ತೀನಿ. ಇನ್ನೇನೂ ಇಲ್ಲ, ತಲೆನೋವು ಬರ್ತಾಯಿದೆ, ಸ್ವಲ್ಪ ರೆಸ್ಟ್ ಮಾಡಬೇಕು. ಬೆಳಗ್ಗೆ ಎದ್ದೇ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ, ಏನೇನೋ ಕೆಲಸ ಇದೆ. ಪಾಪು ಇವಾಗ ಡೋರೆ ಎದ್ದಿದ್ದಾಳೆ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ಏನೂ ಹೇಳೋದಿಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದು ಯಾವುದೂ ಹೇಳೋದಿಲ್ಲ ಫ್ರೆಂಡ್ಸ್. ಅದು ಹೇಳೋವಷ್ಟು ನನಗೆ ಇದಾಗ್ತಾಯಿಲ್ಲ, ಮನಸ್ಸು ಬರ್ತಾಯಿಲ್ಲ. Okay, bye bye friends.